ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಜೀ ಕನ್ನಡದಲ್ಲಿ ಪ್ರಸಾರ ಆಗ್ತಿರೋ ಶ್ರೀರಸ್ತು ಶುಭಮಸ್ತು ಸೀರಿಯಲ್ ಬಗ್ಗೆ ಬಹುತೇಕರಿಗೆ ಗೊತ್ತೇ ಇದೆ. ಟಿಆರ್ಪಿಯಲ್ಲಿ ಒಂದೊಳ್ಳೆ ಸ್ಥಾನ ಪಡೆದಿರೋ ಈ ಸೀರಿಯಲ್ಗೆ ಬಹುದೊಡ್ಡ ಅಭಿಮಾನಿ ಬಳಗವೇ ಇದೆ. ಕನ್ನಡ ಸಿನಿಮಾ ರಂಗದಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿರೋ ನಟಿ ಸುಧಾರಾಣಿ ಈ ಧಾರಾವಾಹಿ ಮೂಲಕ ಕಿರುತೆರೆಗೆ ಕಾಲಿಟ್ಟಿದ್ದಾರೆ. ಇಷ್ಟು ದಿನ ಸಿನಿಮಾಗಳಲ್ಲಿ ಮಾತ್ರ ಮಿಂಚ್ ಹರಿಸ್ತಿದ್ದವರು ಈಗ ಧಾರಾವಾಹಿ ಮೂಲಕ ಕಿರುತೆರೆ ಪ್ರೇಕ್ಷಕರಿಗೆ ಇನ್ನಷ್ಟು ಹತ್ತಿರವಾಗಿದ್ದಾರೆ. ಇದೊಂಥರ ಸುಧಾರಾಣಿಯವರಿಗೆ ಸೆಕೆಂಡ್ ಇನ್ನಿಂಗ್ಸ್ ಇದ್ದಂತೆ. ಈ ಸೀರಿಯಲ್ನಲ್ಲಿ ಸುಧಾರಾಣಿಗೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅಷ್ಟೇ ಪ್ರಾಮುಖ್ಯತೆಯನ್ನ ಇನ್ನೊಂದು ಪಾತ್ರಕ್ಕೆ ನೀಡಲಾಗಿದೆ. ಅದೇ ಮಾಧವ ಪಾತ್ರ. ಮಾಧವ ಪಾತ್ರಕ್ಕೆ ಸಿಕ್ಕಾಪಟ್ಟೆ ಜನ ಫ್ಯಾನ್ಸ್ ಇದ್ದಾರೆ. ಇಂಥ ಮನುಷ್ಯರು ಇದಾರ ಅನ್ನೋ ಪ್ರಶ್ನೆ ಮೂಡಿಸುವಂತ ಪಾತ್ರ ಇದು. ಈ ಪಾತ್ರಕ್ಕೆ ಜೀವ ತುಂಬಿದ್ದು ಬೇರ್ಯಾರೂ ಅಲ್ಲ, ಅದು ಮಹಾನ್ ನಟ Ajith handle. Ajith handle ಈ ಸೀರಿಯಲ್ಗೆ ಬರೋದಕ್ಕೆ ತೆಗೆದುಕೊಂಡ ಸಮಯ ಬರೋಬ್ಬರಿ ಹದಿನೈದು ವರ್ಷ. ಹದಿನೈದು ವರ್ಷದ ಹಿಂದೆ ಕಿರುತೆರೆಯಲ್ಲಿ ಕಾಣಿಸಿಕೊಂಡವರು ಮತ್ತೆಂದು ಬಣ್ಣ ಹಚ್ಚಲೇ ಇಲ್ಲ. ಮಾಧವರಾಗಿ ಎಲ್ಲರ ಮನಸ್ಸು ಗೆದ್ದಿರೋ ಅಜಿತ್ ಹಂದೆಯ ರಿಯಲ್ ಲೈಫ್ ಕಥೆಯನ್ನ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಶ್ರೀರಸ್ತು ಶುಭಮಸ್ತು ಸೀರಿಯಲ್ನಲ್ಲಿ ಮಹತ್ವದ ಪಾತ್ರ ಮಾಡ್ತಿರೋ ನಟ ಅಜಿತ್ ಹಂದೆಗೆ ಬಣ್ಣದ ಲೋಕ ಅನ್ನೋದು ಹೊಸದೇನಲ್ಲ. ಈ ಹಿಂದೆ ಗರ್ವ, ಬಿದಿಗೆ ಚಂದ್ರಮ, ಮುಕ್ತ ಮತ್ತು ಹಿಂದಿಯ ಚೋಟಿಮಾ ಸೀರಿಯಲ್ಗಳಲ್ಲೂ ನಟಿಸಿ ಮನೆ ಮಾತಾದವರು. ಆದರೆ ಶ್ರೀರಸ್ತು ಶುಭಮಸ್ತು ಸೀರಿಯಲ್ ಹಾಗಲ್ಲ, ವಯಸ್ಸಿಗೆ ಮೀರಿದ ಪಾತ್ರ. ತಮ್ಮ ವಯಸ್ಸಿನಂತವರ ಎದುರಿಗೆ ತಂದೆಯಂತೆ ನಡೆದುಕೊಳ್ಳೋ ಪಾತ್ರ ಇದು. ಇದರಲ್ಲೇ ಅರ್ಥ ಮಾಡ್ಕೊಳ್ಳಿ ಮಾಧವ ಪಾತ್ರಕ್ಕೆ ಎಷ್ಟೊಂದು ಎಫರ್ಟ್ ಹಾಕ್ತಿದ್ದಾರೆ ಅಂತ. ಆತ್ಮೀಯರೇ, ಹಲವು ವರ್ಷಗಳಿಂದ ರಂಗಭೂಮಿಯಲ್ಲಿ ಸಕ್ರಿಯರಾಗಿರುವ ಅಜಿತ್ ಹಂದೆಗೆ ದೊಡ್ಡ ಹೆಸರು ತಂದುಕೊಟ್ಟಿದ್ದು ಮುಕ್ತ ಧಾರಾವಾಹಿ. ಟಿ ಎನ್ ಸೀತಾರಾಮ ನಿರ್ದೇಶನದ ಈ ಸೀರಿಯಲ್ನಲ್ಲಿ ಅಜಿತ್ ಸ್ವಾಮೀಜಿಯ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ರು. ಈ ಪಾತ್ರ ತುಂಬಾನೇ ಇಂಪ್ರೆಸ್ ಮಾಡ್ತಿತ್ತು. ಆತ್ಮೀಯರೇ, ಈ ಧಾರಾವಾಹಿಯೇ ಕೊನೆ, ಮತ್ತೆಂದೂ ಧಾರಾವಾಹಿ ಕಡೆ ಮುಖ ಹಾಕಲೇ ಇಲ್ಲ. ಅಮೆರಿಕಾಗೆ ಹೋದ ನಟ ಅಜಿತ್ ಅಲ್ಲೇ ಕೆಲಕಾಲ ಉಳಿದು ಬಿಟ್ರು. ಅಮೆರಿಕಾಗೆ ಹೋಗಿದ್ದು ಸುಮ್ಮನೆ ಅಲ್ಲ, ಅಲ್ಲಿ ಫಿಲಂ ಮೇಕಿಂಗ್ ಕೋರ್ಸ್ ಕಲಿತು ಭಾರತಕ್ಕೆ ವಾಪಸ್ ಆಗ್ತಾರೆ. ಹೀಗೆ ಅಮೆರಿಕಾದಿಂದ ಬಂದ ಬಳಿಕ ತೆರೆ ಮೇಲೆ ಕಾಣಿಸಿಕೊಳ್ಳೋದಕ್ಕಿಂತಲೂ ಪರದೆ ಹಿಂದೆ ಇದ್ದಿದ್ದೇ ಹೆಚ್ಚು. ಯಾಕಂದ್ರೆ ಅಜಿತ್ ತಮ್ಮದೇ ಆದ ಸ್ವಂತ ನಿರ್ಮಾಣ ಸಂಸ್ಥೆ ಪ್ರಾರಂಭ ಮಾಡ್ತಾರೆ. ಇದರಲ್ಲಿ ಕಿರುಚಿತ್ರ, ಮ್ಯೂಸಿಕ್ ಆಲ್ಬಮ್, ಸಾಕ್ಷ್ಯಚಿತ್ರಗಳನ್ನ ನಿರ್ಮಾಣ ಮಾಡ್ತಾರೆ. ಇದರ ಜೊತೆಗೆ ಅವಲಕ್ಕಿ ಪವಲಕ್ಕಿ ಅನ್ನೋ ಧಾರಾವಾಹಿಯನ್ನು ನಿರ್ದೇಶಿಸಿ ನಿರ್ಮಿಸಿದ್ದರು ಕೂಡ. ಆತ್ಮೀಯರೇ, ಹಾಗೆ ನೋಡ್ತಾ ಹೋದ್ರೆ ಅಜಿತ್ ಹಂದೆಗೆ ಬಣ್ಣದ ಲೋಕದ ನಂಟು ಬಹಳ ದೊಡ್ಡದೇ ಇದೆ. ಆದ್ರೆ ಮೊದಲಿದ್ದ ಅಜಿತ್ ಹಂದೆಗೂ ಈಗ ನೋಡುವ ಮಾಧವನಿಗೂ ತುಂಬಾನೇ ವ್ಯತ್ಯಾಸ ಕಾಣ್ತಾ ಇದೆ. ಅಜಿತ್ ಹಂದೆ ಲುಕ್ಗೆ ಪ್ರೇಕ್ಷಕರು ಫಿದಾ ಆಗಿದ್ದಾರೆ. ಆತ್ಮೀಯರೇ, ನಟ ಅಜಿತ್ ಕೇವಲ ಧಾರಾವಾಹಿ ಮಾತ್ರ ಅಲ್ಲ, ಹಲವು ಸಿನಿಮಾಗಳಲ್ಲೂ ನಟಿಸಿದ್ದಾರೆ. ಕನ್ನಡದ ಚಂಬಲ್, ಮಿನುಗು ಹಾಗೂ ಐದೊಂದ ಐದು ಅನ್ನೋ ಸಿನಿಮಾಗಳಲ್ಲಿ ಬಣ್ಣ ಹಚ್ಚಿದ್ದಾರೆ. ಹಿಂದಿಯಲ್ಲೂ ಏಕ್ ಅಲಗ್ ಮೌಸಮ್ ಅನ್ನೋ ಸಿನಿಮಾದಲ್ಲಿ ಅಜಿತ್ ನಟಿಸಿದ್ದಾರೆ. ಆದ್ರೆ ಅಜಿತ್ ಹಂದೆಗೆ ದೊಡ್ಡ ಹೆಸರು ತಂದುಕೊಟ್ಟಿದ್ದು ಮಾತ್ರ ಶ್ರೀರಸ್ತು ಶುಭಮಸ್ತು ಧಾರಾವಾಹಿ.
ಆತ್ಮೀಯರೇ, ಇನ್ನು ಅಜಿತ್ ಅವರ ಕುಟುಂಬದ ವಿಷಯಕ್ಕೆ ಬರೋದಾದ್ರೆ ಇವರ ಪತ್ನಿ ಹೆಸರು ಸಿಂಧು ಹಂದೆ. ಇವರೊಬ್ಬ ಗಾಯಕಿ ಮತ್ತು ಅದ್ಭುತ ಚಿತ್ರಕಲಾವಿದೆ. ಸೋಷಿಯಲ್ ಮೀಡಿಯಾದಲ್ಲಿ ಅಂದ್ರೆ ಫೇಸ್ಬುಕ್, ಇನ್ಸ್ಟಾಗ್ರಾಮ್ನಲ್ಲಿ ಸಿಂಧು ಹಂದೆ ಅಂತ ಸರ್ಚ್ ಮಾಡಿದ್ರೆ ಇವರೆಂತ ಟ್ಯಾಲೆಂಟೆಡ್ ಅನ್ನೋದು ನಿಮಗೂ ಸಹ ಗೊತ್ತಾಗುತ್ತೆ. ಅಜಿತ್ ಹಾಗೂ ಸಿಂಧು ದಂಪತಿಗೆ ಮುದ್ದಾದ ಮಗು ಒಂದಿದ್ದು ಇದರಲ್ಲೇ ನೆಮ್ಮದಿಯ ಬದುಕು ಕಟ್ಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.